ಸರ್, ಇಲ್ಲಿ ಅಂದರೆ ತುಂಬ ಹೆಲ್ದಿ ಮೂಮೆಂಟ್ ಸರ್. ಅಂದರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ ಸ್ಟ್ರೇಟ್ ಅವೇ ಮುಕುಂದ ಮುರಾರಿಗೆ. ಅಲ್ಲಿ ಮುಕುಂದ ಉಪ್ಪಿ ಸರು, ಇಲ್ಲಿ ಮುರಾರಿ ನೀವು ಮಾಡಿದ್ರಿ. ಇಲ್ಲಿ ಫಸ್ಟು ಉಪ್ಪಿ ಸರ್ you I ಬರ್ತಾಯಿದೆ, ಮುಕುಂದ ಬರ್ತಾನೆ, ನಂತರ ಮುರಾರಿ ಬರ್ತಾನೆ. ಈ ಥರದೊಂದು ಹೆಲ್ದಿ ಕಾನ್ವರ್ಸೇಷನ್ ನಾವು ಅದನ್ನು ಕೇಳ್ತಿದ್ದೀವಿ ಸರ್. ಈ ಥರದ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಅಂದರೆ ಎಲ್ಲವನ್ನ ಸ್ವೀಕರಿಸುವಂಥ ಸುದೀಪ್ ಅವರು ಮುಕುಂದ ಮುರಾರಿಗೆ you I ಮತ್ತು ಮ್ಯಾಕ್ಸ್ನ ಜೋಡಿಸ್ತಾರೆ. ಅಲ್ಲಿ ಮುಕುಂದ ನಂತರ ಮುರಾರಿ ಬಂದರು, ಇಲ್ಲಿ ಮುಕುಂದ ಪಾತ್ರಧಾರಿ ಅಂತ ಉಪ್ಪಿ ಅವರು you I ಆಗಿ ಬರ್ತಾರೆ, ನೆಕ್ಸ್ಟ್ ಮ್ಯಾಕ್ಸ್ ಆಗಿ ಮುರಾರಿ ಬರ್ತಾರೆ ಅಂತ. ಈ ಥರದ connectivity, emotional towards the audience sir.
See, I personally feel sir, ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ಗಳಿದೆ ಅಂದರೆ ಎಲ್ಲ ಥಿಯೇಟ್ರಲ್ಲೂ ಒಂದೇ ಸಿನಿಮಾ ಬರ್ತಾ ಇಲ್ಲ, ಬೇರೆ ಥಿಯೇಟ್ರ್ಗಳು ಖಾಲಿ ಇದ್ದಾವೆ. ಆ ಖಾಲಿ ಇರೋ ಥಿಯೇಟ್ರ್ಗಳಲ್ಲಿ ನಿಮಗೆ ಒಂದು ತೆಲುಗು ತಮಿಳು ಬಂದು ಇದ್ದರೆ ಓಕೆನಾ ಅಂತ ನಾನು ನಿಮಗೆ ಕೇಳಬೇಕೀಗ. ನಾನು ಕೇಳೋದು ಚಿತ್ರರಂಗಕ್ಕೆ, ಕನ್ನಡಕ್ಕೆ, ಕನ್ನಡ ಜನತೆಗೆ ಒಂದು ಸಂಭ್ರಮ ಇದು. ಎರಡು ಕನ್ನಡ ಸಿನಿಮಾ ಕೊಡ್ತಾ ಇದ್ದೀವಿ. ಒಂದು ಅದ್ಭುತವಾದಂಥ ನಿರ್ದೇಶಕರು ಉಪೇಂದ್ರ ಅವರು, ಅವ್ರ ಸಿನಿಮಾ ಬರ್ತಾ ಇದೆ, ನಮಗೂ ಕಾಳಜಿ ಇದೆ. ಎರಡನೇದು ನಾವು ಬರ್ತಾ ಇದ್ದೀವಿ. ಇದು ಯಾವುದು ಪರಸ್ಪರ ಪೈಪೋಟಿ ಅಂತ ಬರಲ್ಲ ಸರ್. ಇದು ಬಿಟ್ಟರೆ ರಜೆ ಇಲ್ಲ. ನಾವು ಆಗಸ್ಟಿಂದ ಬರ್ತಾ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿಗೆ ಬಂತು, ಅವ್ರು ಅಕ್ಟೋಬರಲ್ಲಿ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿ ಬಂತು. ಎರಡೂ ಅನಿವಾರ್ಯ. ಇಲ್ಲಿ ಬಿಟ್ಟರೆ ಇನ್ನೊಂದಾಗುತ್ತೆ, ಎರಡು ವಾರ ಗ್ಯಾಪಲ್ಲಿ ಬರ್ಬೋದು ಅಂದರೆ ಎರಡು ವಾರ ಬಿಟ್ಟರೆ ನಾವು ಸಂಕ್ರಾಂತಿಗೆ ಹೋಗ್ಬೇಕು. ಸಂಕ್ರಾಂತಿ ಒಂದೇ ರಜೆ ಇರೋದು, ಆಮೇಲೆ ರಜೆಗಳಿಲ್ಲ. ಆಮೇಲೆ ಬಂದರೆ ಎಕ್ಸಾಮ್ಗೆ ಹೊರಟೋಗ್ತೀವಿ, ಆಮೇಲೆ I P ಎಲ್ಗೆ ಹೊರಟೋಗ್ತೀವಿ, ಮತ್ತೆ ಎಲ್ಲೋಗ್ಲಿ ನಾನು? ಈಗ ಆಗಸ್ಟಲ್ಲಿ ಬರಬೇಕಾಗಿರೋದು ಬರೋಕ್ಕಾಗಿಲ್ಲ, ಎರಡು ವಾರ ಡಿಲೇ ಮಾಡ್ಬೋದು ಅಂದರೆ ಡಿಸೆಂಬರ್ ತನಕ ಟೈಮ್ ಇದೆ ನಮಗೆ, ಯಾವುದೋ ಒಂದು ವಾರದಲ್ಲಿ ಬಂದ್ಬಿಡ್ಬೋದು. ಡಿಸೆಂಬರ್ ನಿಮಗೆ ಎಂಡ್ ದಾಟ್ಬಿಟ್ರೆ ಸರ್ ತುಂಬ ತುಂಬ ಪ್ರಾಬ್ಲಮ್ ಇದೆ. ಅದು ಏನಾಗುತ್ತೆ, ನಮ್ಮ ಪ್ರೊಡ್ಯೂಸರ್ ಹಾಕಿರೋರು ಅವ್ರಿಗೆ ಏನಾಗಿ ಅವ್ರು ಹೇಳ್ತಾರೆ ಸರ್ ಇದು ಬರಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸಿ, ನಾವು ಮಾತುಕತೆ ಆಗಿರಲ್ಲ ಅಂತ ಅಂದ್ಕೊಂಡ್ಲೇಬೇಡಿ. ಬರಬೇಕಾದ ಅವರೇ ನಮಗೊಂದು ಕೌಂಟರ್ ಕ್ವಶನ್ ಹಾಕ್ತಾರೆ, ಸರ್ ಇನ್ನು ಯಾವಾಗ ಬರಬೇಕಾಗಾರೆ ಅಂತ. ಏನು ಉತ್ತರ ಕೊಡೋದು? ಅಟ್ the same time ಎಷ್ಟು ಥಿಯೇಟ್ರ್ ಇದೆ ಕರ್ನಾಟಕದಲ್ಲಿ? ಖಾಲಿ ಇರೋ ಎಷ್ಟೋ ಥಿಯೇಟ್ರ್ಗಳಿದ್ದಾವೆ. ಸೊ ಎರಡು ಥಿಯೇಟ್ರಿಗೆ ಅಕಸ್ಮಾತ್ ಇಲ್ಲಿ ಜಾಗ ಇದೆ ಅಂದರೆ ಐದು ದಿನ ಕಂಪ್ಲೀಟಾಗಿ ಒಂದು ಬಿಸ್ನೆಸ್ ನಡೆದಿರುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಕೇಳಿ, ಐದು ದಿನದಲ್ಲಿ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಆ ಸಿನಿಮಾಗೆ ಬಂದಿದ್ದರೆ ಆರನೇ ದಿನನೂ ರಿಪೀಟ್ ಆಡಿಯನ್ಸ್ ಇರ್ತಾರೆ. ಅದಕ್ಕೆ ಆ್ಯಕ್ಚುಲಿ ಭಯ ಪಡಬೇಕಾಗಿರೋದು ನಾವು, ಕರೆಕ್ಟ್? ಹಾಗೇನಿಲ್ಲ ಸರ್. ಎರಡು ಕ ಎರಡು ಕನ್ನಡ ಸಿನಿಮಾಗೆ ನಮ್ಮ ಕನ್ನಡ ಜನತೆಯ ಮನಸ್ಸಲ್ಲಿ ಜಾಗ ಇದೆ, ಥಿಯೇಟ್ರಲ್ಲೂ ಜಾಗ ಇದೆ. ಅದೇನು ನನಗೆ ಅದು it for me it's celebration sir. ಎಷ್ಟೋ ಟೈಮ್ ಆದಮೇಲೆ ಒಂದು ಬರ್ತಾ ಇದೆ, ಬಟ್ ಕಾಂಪಿಟೇಷನ್ ಅಲ್ಲ ಸರ್. ಕ್ಲಾಶು, ಕಾಂಪಿಟೇಷನ್ನು, ಸೆಲೆಬ್ರೇಷನ್ ಮೂರೂ ಸೀಯಿಂದನೇ ಸ್ಟಾರ್ಟ್ ಆಗೋದು. ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ, ಏನು ಅದರಲ್ಲಿ ತಪ್ಪೇನಿಲ್ಲ. Because ನಾವು ಒಬ್ಬರ ಮೇಲೆ ಒಬ್ಬರು, ನಮ್ಮ ಸಿನಿಮಾ ಮೇಲೆ ಒಬ್ಬರು ಸಿನಿಮಾ ಪೈಪೋಟಿ ಮಾಡಿ ಏನಾಗಬೇಕಾಗಿದೆ ನಮಗೆ? After so many years of being actors, why why would we do that?
Sir, ಜೊತೆಗೆ
ಅದು ಒತ್ತಬೇಡಿ. ಹ್ಞೂ, ಆನಾಗಿದೆ.
ಸರ್, ಯೂಶಲಿ ಸಿನಿಮಾದ ಕತೆಗಳದು ಕಮರ್ಷಿಯಲ್ ಸಿನಿಮಾ ಆಗಲಿ ಅಥವಾ ಯಾವುದೇ ಆಗಲಿ, ಕಾಲಘಟ್ಟವನ್ನು ಹೇಳ್ತಾ ಹೋಗುತ್ತೆ ಸರ್. ಅಂದರೆ ಫಾರ್ ಎಕ್ಸಾಂಪಲ್ ಅದು ಟೈಮ್ ಲ್ಯಾಪ್ಸ್ ಮೂಲಕ ದೊಡ್ಡ ಕಥೆಯಾಗಿ ನಾವು ತೊಗೊಳ್ತಾ ಹೋಗ್ತೀವಿ. But when it comes to Max, ನೀವು ಹೇಳಿದಾಗೆ ಒಂದೇ ರಾತ್ರಿ ಅಂತಂದ್ರೆ ಈ ಥರದ ಪ್ರಯತ್ನಗಳು ಆದಾಗ ಅದನ್ನು ನಿಮ್ಮಂಥ ಎಲ್ಲ ನಟರು ಅದನ್ನು ಸ್ವೀಕರಿಸಿ ಈ ಥರದ ಕತೆಗಳ ಮೇಲೆ ವರ್ಕ್ ಮಾಡುವಂಥದ್ದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಮತ್ತು ಇಂಡಸ್ಟ್ರಿಯ ಪಾಯಿಂಟ್ ಆಫ್ ವ್ಯೂ ಮತ್ತು ಗ್ರೋತ್ ಪಾಯಿಂಟ್ ಆಫ್ ವ್ಯೂ, ಅಂದರೆ ಈ ಥರದ ಕಥೆಗಳನ್ನು ಮಾಡಬೇಕು ಅನ್ನುವಂಥದ್ದು ಎಷ್ಟು.